Hi, welcome back to my YouTube channel ಅಲೆದಾಡುವ ಪುಟಗಳು. ನಾನು ಮೊನ್ನೆ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೆಕ್ಸ್ಟ್ ಪುಸ್ತಕದ ವಿಡಿಯೋ ಯಾವುದ್ರ ಬಗ್ಗೆ ಬೇಕು ಅಂತ ಕೇಳಿದ್ದೆ. ನಾನು ಅದರಲ್ಲಿ ಮೂರು ಆಪ್ಷನ್ಸ್ ಕೊಟ್ಟಿದ್ದೆ. ಮಳೆಗಾಲದಲ್ಲಿ ಓದೋ ಪುಸ್ತಕಗಳು, ಮತ್ತು ಹೊಸಬರಿಗೆ ಓದೋ ಪುಸ್ತಕಗಳು, ಮತ್ತು ಪ್ರವಾಸ ಕಥನ. ಅದರಲ್ಲಿ ಎಲ್ಲ ಸೆಲೆಕ್ಟ್ ಮಾಡಿದ್ದು ಮಳೆಗಾಲದಲ್ಲಿ ಓದೋ ಪುಸ್ತಕಗಳ ಬಗ್ಗೆ. ಸೊ ಈಗ ಯಾವ್ಯಾವುದು ಮಳೆಗಾಲದಲ್ಲಿ ಓದೋ ಪುಸ್ತಕಗಳನ್ನ ನಾನು ರೆಫರ್ ಮಾಡ್ತೀನಿ ಮತ್ತು ನಾನು ಯಾವುದನ್ನು ರೆಕಮೆಂಡ್ ಮಾಡ್ತೀನಿ ಅಂತ ನೋಡೋಣ ಬನ್ನಿ.
ಮೊದಲನೇ ಪುಸ್ತಕ ಮಲೆನಾಡಿನ ಚಿತ್ರಗಳು, ಕುವೆಂಪು ಅವ್ರದ್ದು. ಈ ಪುಸ್ತಕ ಮಾತ್ರ ನೀವು ಓದಲೇಬೇಕು. ಇದರಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದು ಅಜ್ಜನ ಅಭ್ಯಂಜನ. ಯಾರು ತಪ್ಪು ಎಲ್ಲರೂ ತಪ್ಪದೆ ಈ ಅಜ್ಜನ ಅಭ್ಯಂಜನನ ಓದಿ, ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಮಲೆನಾಡಲ್ಲಿ ಹೇಗಿರುತ್ತೆ, ಹಳ್ಳಿಗಳ ಜೀವನ ಹೇಗಿರುತ್ತೆ. ಕುವೆಂಪು ಅವರು ಹುಟ್ಟಿದ್ದು ಕುಪ್ಪಳ್ಳಿ ಅಂತ ಎಲ್ರಿಗೂ ಗೊತ್ತಲ್ವ. ಅಲ್ಲಿನ ಅವ್ರ ಅವರ ಬಾಲ್ಯ ಹೇಗಿತ್ತು, ಮೊದಲು ಅವರ ಅಪ್ಪ ಅಮ್ಮನ ಊರು ಹೇಗಿತ್ತು, ಅದು ತಿಳಿಸ್ಕೊಡ್ತಾರೆ. ನೆಕ್ಸ್ಟ್ ಕಾನೂರು ಹೆಗ್ಗಡತಿ. ಇದ್ರ ಜೊತೆಗೆ ಮಲ್ ಮಲೆಗಳಲ್ಲಿ ಮದುಮಗಳು ಕೂಡ ಬುಕ್ ಇದೆ, ಅದು ಕೂಡ ಒಂದು ಕಾದಂಬರಿ. ಕಾನೂರ ಹೆಗ್ಗಡತಿ ಮತ್ತು ಮಲೆಗಳಲ್ಲಿ ಮದುಮಗಳು ಎರಡು ಕೂಡ ಕಾದಂಬರಿಗಳು. ಇವೆರಡನ್ನ ಪ್ರತಿಯೊಬ್ಬರು ಕನ್ನಡಿಗರು ಓದಲೇಬೇಕಾದಂಥ ಪುಸ್ತಕ. ಮಿಸ್ ಮಾಡಿದ್ರೆ ನಿಜವಾಗ್ಲೂ ನಮಗೆ ಲಾಸ್ ಆಗೋವಂಥದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಓದಿದ ಮೇಲೆ ತುಂಬ ಕಾಡೋ ಅಂಥ ಪುಸ್ತಕಗಳಲ್ಲಿ ನಾನು ಇವೆರಡನ್ನ ರೆಫರ್ ಮಾಡ್ತೀನಿ. ಕಾನೂರು ಹೆಗ್ಗಡತಿ ಮತ್ತು ಮಲೆಗಳ ಮಲೆಗಳಲ್ಲಿ ಮದುಮಗಳು ನಾನು ಹೇಳ್ದ ಹಾಗೆ ಎರಡೂ ಕೂಡ ಕಾದಂಬರಿ. ಸ್ವಲ್ಪ ದೊಡ್ಡ ಸೈಜ್ ಇದೆ ಬಿಟ್ಟರೆ ನಾವು ಹೇಗೆ ಓದ್ತಾ ಹೋಗ್ತೀವಿ ಅನ್ನೋದನ್ನು ನಮಗೆ ಗೊತ್ತಾಗಲ್ಲ. ಪೂರ್ತಿ ನಮ್ಮ ಕಣ್ಮುಂದೆ ಒಂದು ಚಿತ್ರ ರೀಲ್ ಥರ ಪಾಸ್ ಆಗುತ್ತೆ, ಅಷ್ಟು ಚೆನ್ನಾಗಿದೆ. ನಾನು ಕುವೆಂಪು ಅವರ ಈ ಎರಡು ಈ ಮೂರು ಪುಸ್ತಕಗಳನ್ನು ಮಳೆ ಮಳೆಗಾಲದಲ್ಲಿ ಓದೋಕ್ಕೆ ರೆಫರ್ ಮಾಡ್ತೀನಿ. ಇದು ನನ್ನ ಈ ಮೊದಲ ಭಾಗದ ಪುಸ್ತಕಗಳು.
ಈ ಮೂರು ಪುಸ್ತಕಗಳು ನನ್ನ ಮೊದಲ ಭಾಗದಲ್ಲಿ ನಾನು ರೆಫರ್ ಮಾಡ್ತಾ ಇದ್ದೀನಿ, ಎಲ್ರಿಗೂ ಓದಿ ಅಂತ ರೆಕಮೆಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನು ಯಾವ್ಯಾವ ಪುಸ್ತಕಗಳನ್ನ ಹೇಳ್ತೀನಿ ಅನ್ನೋದನ್ನು ನೆಕ್ಸ್ಟ್ ಭಾಗದಲ್ಲಿ ನೋಡೋಣ. Thank you for watching.